ಹೇಳ್ತಿದ್ದಾರೆ ಇಡೀ ತುರುವೇಕೆರೆನೇ ಅದು Dharmasthala ಸಂಘನೇ ಬ್ಯಾನ್ ಮಾಡಿಸ್ಬಿಡೋಣ, ನೀನು ನನ್ನ ಜೊತೆ ನಿಂತ್ಕೊಳ್ಳಮ್ಮ, ನಾವು ಹೇಳ್ದಂಗೆ ಮಾಡಮ್ಮ ಸಾಕು ಅಂದವ್ರೆ ಸರ್.
ಹಾಂ ಹಾಂ, ಅದೇ ತುಮಕೂರು ಡಿಸ್ಟಿಕ್ ಅಲ್ಲ ನಮ್ಮ ತುರುವೇಕೆರೆ.
ಹಾಂ ಸರ್, ತುಂಬ ಪ್ರಿಂಟ್ ತಕ್ಕೊಂಡಿದ್ದೀನಿ.
ಹ್ಞೂನಮ್ಮ.
ಆಮೇಲೆ ಅವ್ರು ಫೇಕು ಬಾಂಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ ಸರ್, ಅದನ್ನೂ ತೊಗೊಂಡಿದ್ದೀನಿ ಸರ್.
ಹ್ಞೂನಮ್ಮ.
ಅವ್ರ ವೀಡಿಯೋ ಆಡಿಯೋ ಎಲ್ಲ ಒಂದು ಕಡೆ ರೆಡಿ ಮಾಡ್ಕೊಂಡಿದ್ದೀನಿ.
ಹ್ಞೂನಮ್ಮ.
ಪೊಲೀಸ್ನವ್ರು ಹೋಗಿ ಕೊಡ್ತಿದ್ದಂಗೆ ಸ್ಟೇಟ್ಮೆಂಟು ವೀಡಿಯೋ ಆಡಿಯೋ ಎಲ್ಲ ಒಂದೇ ಸಲ ಸಿಗಬೇಕು ಸರ್. ಅದು ಆಡಿಯೋ ನಿಮಗೂ ಕಳಿಸ್ತೀನಿ ಸರ್, ಶೇರ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಹ್ಞೂನಮ್ಮ.
ಹೆಂಗೆ ನಮ್ಮ ಯಜಮಾನ್ರ ಹತ್ರ ಒಂದು ಅರ್ಧ ಗಂಟೆ ಮಾತಾಡಿದ್ದಾರೆ ಅಂದರೆ, ಮಾತೆಲ್ಲ ಮುಗಿದ ಮೇಲೆ ನಿನ್ನ ಹತ್ರ ಏನು ಮಾತಿಲ್ಲ, ನಿನ್ನ ಹೆಂಡ್ತಿಗೆ ಕೊಡು ಫೋನ, ಮುಚ್ಕೊಂಡು ಕಟ್ಟೋ ಅಂತ ಕೇಳ್ತಾಳೆ ಒಬ್ಬಳು.
ಹ್ಞೂನಮ್ಮ. ಹಾಂ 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 ಹಾಂ, ಇರಲಿ ಇರಲಿ ಇರಲಿ, ಎಲ್ಲ ಅದಕ್ಕೊಂದು ಟೈಮ್ ಬರುತ್ತಮ್ಮ. ಅನ್ಲಿ ಅನ್ಲಿ.
ಹೌದು ಸರ್. ಹ್ಞೂ,
ಇಷ್ಟು ದಿನ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಅವ್ರ ಕಡೆಗಿದ್ದ, ಇನ್ನ ಮೇಲೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸೌಜನ್ಯ ಶಕ್ತಿಯಿಂದ ಈಗ ನಮ್ಮ ಕಡೆಗಿದ್ದಾನಮ್ಮ ಈಗ.
ಹೌದು ಹೌದು. ಹಾಂ, ಹೌದು ಹೌದು ಸರ್.
ಹೌದು. ಹಾಂ ಹಾಂ, ಈಗ ತುರುವೇಕೆರೆ ಜನ ನಿಮಗೆ ಸಪೋರ್ಟ್ ಮಾಡ್ತಾ ಇದಾರೆ ನಮ್ಮ?
ಹಾಂ, ಇಡೀ ತುರುವೇಕೆರೆ ಜನ ಸರ್, ಸೌಜನ್ಯ ಹೋರಾಟಗಾರರು ಮತ್ತು ಏನು ಅಕ್ರಮ ಬಡ್ಡಿ ದಂಧೆ ಅಂತೇಳಿ ನೀವು ಮಾಡಿದ್ರಲ್ಲ ಸರ್, ತುರುವೇಕೆರೆಯಲ್ಲೂ ಇದ್ದಾರೆ ಟೀಮ್, ತುಂಬ ಜನ ಸಪೋರ್ಟ್ ಮಾಡ್ತಾ ಅವರೇ ಕೇಳ್ಕೊಂಡು ಕೇಳ್ಕೊಂಡು ಫೋನ್ ಮಾಡ್ತಿದ್ದಾರೆ ಸರ್. ನೀನು ಈ ಕೇಸಿಂದ ಯಾವಾಗಲೂ ಹಿಂದೆ ಸರಿಕೂಡ್ದು, ನಾವು ನಿಮ್ಮ ಜೊತೆ ನಿಂತ್ಕೊಂತೀವಿ ಅಂತೇಳಿ. ನನಗಂತೂ ತುಂಬ ಖುಷಿ ಆಗೈತೆ ಸರ್. ಹಿಂದೆ ಸರಿಯೋ ಮಾತೇ ಇಲ್ಲ. ಯಾವ ಪೇಪರ್ ಸ್ಟೇಟ್ಮೆಂಟ್ ಆದರೂ ನಾನು ಕೊಡ್ತೀನಿ. ನಾನು ನಮ್ಮೂರು ಸಂಘ ಬ್ಯಾನ್ ಮಾಡಿಸ್ಬೇಕು, ನಮ್ಮೂರು DP ಇದೆಯಲ್ಲ ಸರ್, ಕಲೆಕ್ಷನ್ ಸೆಂಟ್ರ್ ಇದೆಯಲ್ಲ, ಅದನ್ನೇ ಹಾಕಿಸ್ಬೇಕು ನಾಳೆ ಅನ್ನೋ ಇತ್ತು.
ಹ್ಞೂನಮ್ಮ.
ಬಟ್ ಈ ಸರ್ ಹೇಳ್ತಿದ್ದಾರೆ ಇಡೀ ತುರುವೇಕೆರೆನೇ ಅದು Dharmasthala ಸಂಘನೇ ಬ್ಯಾನ್ ಮಾಡಿಸ್ಬಿಡೋಣ, ನೀನು ನನ್ನ ಜೊತೆ ನಿಂತ್ಕೊಳ್ಳಮ್ಮ, ನಾವು ಹೇಳ್ದಂಗೆ ಮಾಡಮ್ಮ ಸಾಕು ಅಂದವ್ರೆ ಸರ್.
ಹಾಂ ಹಾಂ, ಅದೇ ತುಮಕೂರು ಡಿಸ್ಟಿಕ್ ಅಲ್ಲ ನಮ್ಮ ತುರುವೇಕೆರೆ.
ಹಾಂ ಸರ್, ತುಮಕೂರು ಡಿಸ್ಟಿಕ್ ತುರುವೇಕೆರೆ.
ತುಮಕೂರು. ಓಕೆ, ಇಲ್ಲ ನೀವು ಹೋರಾಟ ಮಾಡಮ್ಮ, ನೀವು ಯಾವುದಕ್ಕೂ ಹಿಂದಕ್ಕೆ ಸರಿಬೇಡಿ ಅಮ್ಮ.
ಹಾಂ ಸರ್. ಇಲ್ಲ ಸರ್, ದೇವರಾಣೆ ನಿಜ, ಮಂಜುನಾಥನ್ನ ನೀವೆಷ್ಟು ನಂಬಿದ್ದೀರೋ ನಾನು ಅಷ್ಟೇ ನಂಬ್ತೀನಿ ಸರ್. ನಿಜವಾಗ್ಲೂ ಇದು ಹೆಣ್ಣು ಮಗಿಂದು ಒಂದು ನೋವಿನ ಸಂಗತಿ ಸರ್ ಇದು. ನಾನು ಅದು ನಾವು ಹೆಣ್ಮಕ್ಳಾಗಿ ಬೇರೆ ಹೆಣ್ಮಕ್ಳು ಅಂತ ನಾವು ತಿಳ್ಕೋಬಾರ್ದು. ನಮ್ಮನೆ ಹೆಣ್ಮಗು ಅದು. ಅವರೇ ಅಷ್ಟು ಗಂಡಸರು ನಮಗೆ ಧೈರ್ಯವಾಗಿ ಬಲವಾಗಿ ನಿಂತಿದ್ದಾರೆ ಅಂದರೆ ಸರ್, ನಾವು ಹೆಣ್ಮಕ್ಳು ನಿಂತ್ಕೋಬಾರ್ದಾ ಸರ್?
ಹೌದಮ್ಮ, ನೋಡಿ ಅಮ್ಮ, ಎಲ್ಲ ಹೆಣ್ಣು ಮಕ್ಕಳು ಇದನ್ನೊಂದು ಸ್ವಲ್ಪ ಅರ್ಥ ಮಾಡ್ಕೊಂಡ್ಬಿಟ್ರೆ ಎಲ್ಲ ಸರಿ ಆಗುತ್ತಮ್ಮ.
ಹೌದು ಹೌದು ಸರ್. ಸರ್, ನಮ್ಮ ತುರುವೇಕೆರೆ ತಾಲೂಕಲ್ಲಿ ಸಂಘ ನಿಲ್ತು ಅಂದರೆ ಸರ್, ಪ್ರತಿ ಧರ್ಮಸ್ಥಳ ಸಂಘದ ಹೆಣ್ಮಕ್ಳನ್ನು ನಾನು ಕರ್ಕೊಂಬರ್ತೀನಿ ಸರ್.
ಹ್ಞೂನಮ್ಮ.
ಎಲ್ಲಿ ಯಾವುದೇ ಫಂಕ್ಷನ್ ಆಗಲಿ, ಈ ಮೀಟಿಂಗ್ಗಳಾಗಲಿ, ಏನು ಹೋರಾಟ ಇದೆಯಲ್ಲ ಸರ್, ಇದ್ರ ಬಗ್ಗೆ ಏನೇ ಇರಲಿ ಸರ್, ನಾವು ಖಂಡಿತ ನಮ್ಗೆ ಹೇಳಿ ನಾವು ಬರ್ತೀವಿ ಸರ್.
ಹ್ಞೂನಮ್ಮ. ಇರ್ಲಿ ಇರ್ಲಿ ಅಮ್ಮ, ಸಾಕಮ್ಮ, ಅದು ಅಷ್ಟು ಮನಸ್ಸಿನಲ್ಲಿ ಅದು ಇದೆಯಲ್ಲಮ್ಮ, ಸಾಕು.
ಹೌದು
ದಯವಿಟ್ಟು ನಮ್ಮ ನಿಮ್ಮಂಥವ್ರಿಂದ ಒಂದು 10 ಜನಕ್ಕೆ ಅನುಕೂಲ ಆದ್ರೆ ಸಾಕಮ್ಮ.
ಹೌದು ಸರ್, ಹೌದು. ಯಾಕೆಂದರೆ ಸರ್, ನಿಮ್ಮಿಂದ ನಮಗೆ ಅನುಕೂಲ ಆಗಿದೆ, ಬಟ್ ನಮ್ಗೆ ವಿಚಾರ ಗೊತ್ತಿರಲಿಲ್ಲ, ವಿಚಾರ ತಿಳಿಸಿದ್ದೀರಾ, ನಮ್ಮನ್ನು ಫಾಲೋ ಅಪ್ ಮಾಡಿ ನಮ್ಮನ್ನು ಹಿಂಗೆ ಮೈಂಡ್ ಸ್ಟ್ರಾಂಗ್ ಮಾಡಿದ್ದೀರಿ ಸರ್. ನೀವಿಲ್ಲ ಅಂದರೆ ನಾನು ಇಷ್ಟು ಸ್ಟ್ರಾಂಗಾಗಿ ನಿಂತ್ಕೊಂತಿರ್ಲಿಲ್ಲ.
ಇಲ್ಲಮ್ಮ, ಅದಕ್ಕೆಲ್ಲ ಕಾರಣ ನೋಡಮ್ಮ, ಅದಕ್ಕೆಲ್ಲ ಕಾರಣ ಅಣ್ಣಪ್ಪ ಶಕ್ತಿ, ಮಂಜುನಾಥನ ಶಕ್ತಿ, ಮತ್ತೆ ನಮಗೆ ಸೌಜನ್ಯ ಶಕ್ತಿ ಅಮ್ಮ.
ಆದರೆ ಹೌದು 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 ಸರ್. ಈಗಲೂ ನಾನು ನೆನಪು ಮಾಡ್ಕೊಂಡು ನಿಜವಾಗ್ಲೂ ಸರ್, ಸೌಜನ್ಯ ಹೋರಾಟಗಾರ ಪ್ರತಿಯೊಬ್ಬರಿಗೂ ಸರ್, ಯಾರೆಲ್ಲ ನಿಂತಿದ್ದಾರೋ ಎಲ್ರಿಗೂ ನ್ಯಾಯ ಸಿಗಬೇಕು. ಮತ್ತು ಈ ಅಕ್ರಮ ಬಡ್ಡಿ ದಂಧೆ ಅಂತ ಏನಿದೆಯೋ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ದೇವರೇ ಅಂತ ಕೈ ಮುಗ್ದೆ ಸರ್ ನಾನು ಆಚೆ ಬಂದಿರೋದು. ಮತ್ತು ಇನ್ನೊಂದು, ನಾನು ದೇವ್ರಿಗೂ ಹೋಗಿ ನಾನು ಪೂಜೆ ಮಾಡ್ತಿದ್ದೀನಿ, ದೇವರೇ ನೀನು ಇಷ್ಟು ದಿನ ನಾವು ನಂಬಿದ್ದೀವಿ, ನಿನ್ನನ್ನು ಪೂಜೆ ಮಾಡಿದ್ದೀವಿ ಅಂದರೆ ನಾನು ನ್ಯಾಯದ ಪರ ನಿಂತ್ಕೊಳ್ಳಪ್ಪ ಸಾಕು ನೀನು, ನಾವು ಅನ್ಯಾಯದ ವಿರುದ್ಧ ನಿಂತಿಲ್ಲ, ನ್ಯಾಯ ಕೇಳ್ತಿದ್ದೀವಿ, ನಮಗೆ ನ್ಯಾಯ ಸಿಗೋಕೆ ನೀನು ನಮ್ಮ ಜೊತೆ ಇರು ಅಷ್ಟೇ ಸರ್ ನಾನು ಕೇಳೋದು.
ಹೌದೌದಮ್ಮ. ಇಲ್ಲ ಇಲ್ಲ ಆಯ್ತಮ್ಮ, ಆ ದಾಖಲಾತಿ ನಾವು ನಿಮಗೆ ಕಳಿಸಿದ್ವಲ್ಲ, ಅದೆಲ್ಲ ಜೆರಾಕ್ಸ್ ತಕೊಂಡು ಇಟ್ಕೊಳ್ಳಮ್ಮ ಅದನ್ನು.
ನನಗೋಸ್ಕರ ಬೇಕು ಸರ್ ನೀವು. ಹೌದು ಸರ್, ಹೌದು ಸರ್, ಪ್ರಿಂಟ್ ತಕ್ಕೊಂಡಿದ್ದೀನಿ ಸರ್, ಪ್ರಿಂಟ್ ತಕ್ಕೊಂಡಿದ್ದೀನಿ.
ಹ್ಞೂನಮ್ಮ.
ಆಮೇಲೆ ಅವ್ರು ಫೇಕು ಬಾಂಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ ಸರ್, ಅದನ್ನು ತೊಗೊಂಡಿದ್ದೀನಿ ಸರ್.
ಹ್ಞೂನಮ್ಮ.
ಅವ್ರ ವೀಡಿಯೋ ಆಡಿಯೋ ಎಲ್ಲ ಒಂದು ಕಡೆ ರೆಡಿ ಮಾಡ್ಕೊಂಡಿದ್ದೀನಿ.
ಹ್ಞೂನಮ್ಮ.
ಪೊಲೀಸ್ನವ್ರು ಹೋಗಿ ಕೊಡ್ತಿದ್ದಂಗೆ ಸ್ಟೇಟ್ಮೆಂಟು ವೀಡಿಯೋ ಆಡಿಯೋ ಎಲ್ಲ ಒಂದೇ ಸಲ ಸಿಗಬೇಕು ಸರ್. ಅದು ಆಡಿಯೋ ನಿಮಗೂ ಕಳಿಸ್ತೀನಿ ಸರ್, ಈಗ ಶೇರ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಹ್ಞೂನಮ್ಮ.
ಎಲ್ಲಿ ನಮ್ಮ ಯಜಮಾನ್ರ ಹತ್ರ ಒಂದು ಅರ್ಧ ಗಂಟೆ ಮಾತಾಡಿದ್ದಾರೆ ಅಂದರೆ ಮಾತೆಲ್ಲ ಮುಗಿದ ಮೇಲೆ ನಿನ್ನ ಹತ್ರ ಏನು ಮಾತಿಲ್ಲ, ನಿನ್ನ ಹೆಂಡ್ತಿಗೆ ಕೊಡು ಫೋನ, ಮುಚ್ಕೊಂಡು ಕಟ್ಟೋ ಅಂತ ಕೇಳ್ತಾಳೆ ಒಬ್ಬಳು.
ಹ್ಞೂನಮ್ಮ. ಹಾಂ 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 ಇರಲಿ ಇರಲಿ ಇರಲಿ, ಎಲ್ಲ ಅದಕ್ಕೊಂದು ಟೈಮ್ ಬರುತ್ತಮ್ಮ. ಅನ್ಲಿ ಅನ್ಲಿ.
ಹೌದು ಸರ್, ಹೌದು. ಹ್ಞೂ
ಇಷ್ಟು ದಿನ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಅವ್ರ ಕಡೆಗಿದ್ದ, ಇನ್ನ ಮೇಲೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸೌಜನ್ಯ ಶಕ್ತಿಯಿಂದ ಈಗ ನಮ್ಮ ಕಡೆಗಿದ್ದಾನಮ್ಮ ಈಗ.
ಹೌದು ಹೌದು. ಹಾಂ ಹೌದು ಹೌದು ಸರ್.
ಹೌದೇನಮ್ಮ? ಇಲ್ಲ, ನೀವು ಹೋಗಿ.
ನ್ಯಾಯ ಬಂದಾಗ ಅವನು ಯಾವತ್ತೂ ಅವ್ರ ಕಡೆ ಇಲ್ಲ ಸರ್. ಈ ಪಾಪಿಗಳು ಎಷ್ಟೆಲ್ಲ ಮೆರಿಬೇಕೋ ಅಷ್ಟು ಮೆರೀರಿ ಅಂತ ಬಿಟ್ಟಿದ್ದ ಅವ್ನು ನೋಡ್ತಾ ಇದ್ದ ಸರ್ ಅವನು. ಮಂಜುನಾಥ ಅಣ್ಣಪ್ಪ ಸ್ವಾಮಿ ನ್ಯಾಯ ಅದೇನೋ ಹೇಳ್ತಾರಲ್ಲ ಸರ್, ಸುಳ್ಳು ಬಾಗ್ಲಿಗೆ ಬರೋ ಹೊತ್ತಿಗೆ ಸತ್ಯ ಊರೆಲ್ಲ ಸುತ್ತ ಅಲ್ಲ ಸತ್ ಸುಳ್ಳು ಊರೆಲ್ಲ ಸುತ್ಕೊಂಬಂದಿತ್ತಂತೆ ಸತ್ಯ ಬಾಗ್ಲಿಗೆ ಬರೋ ಅಷ್ಟೊತ್ತಿಗೆ, ಆ ಥರ ಆಗಿತ್ತು ಸರ್ ಇಷ್ಟು ದಿನ.
ಹೌದು. ಹ್ಞೂನಮ್ಮ.
ಇನ್ಮೇಲೆ ಸತ್ಯ ಸರ್ ನಡೆಯೋದೇನು, ಸತ್ಯಕ್ಕೆ ಜಯ. ನಿಜವಾಗ್ಲೂ ನೀವು ಹಿಂಗೆ ಸಪೋರ್ಟ್ ಮಾಡಿ ಸರ್, ನಾನಂತೂ ಖಂಡಿತ ಇದರಲ್ಲಿ ನಿಂತು ಬಿಡ್ತೀನಿ ಸರ್.
ಹೌದಮ್ಮ.
ಬೇರೆ ನನಗೆ ಏನೂ ನನ್ನ ಮೈಂಡಲ್ಲಿ ಏನೂ ಇಲ್ಲ ಸರ್.
ಹೌದಮ್ಮ.
ಇದಕ್ಕೊಂದು ಕಡಿವಾಣ ಹಾಕಲೇಬೇಕು, ಆ ಹೆಣ್ಣು ಮಗುನ ಪರವಾಗಿ ನಾನು ನಿಂತ್ಕೋಬೇಕು. ನಮ್ಗೆ ಇಷ್ಟು ದಿನ ಗೊತ್ತಿರಲಿಲ್ಲ ಸರ್ ಇದು. ನಾನು ಯಾವ
ಹೌದಮ್ಮ. ನೀವೆಲ್ಲ ನೋಡಮ್ಮ, ನೀವು ಎಲ್ಲ ಮುಗಿಸ್ಕೊಳ್ರಿ. ನೀವು ದಯವಿಟ್ಟು ಒಂದು ಸೌಜನ್ಯ ಮನೆಗೆ, ತಾಯಿ ಮನೆಗೆ ಹೋಗಿ ಒಂದು ಸ್ವಲ್ಪ ಭೇಟಿ ಕೊಟ್ಟು ಬರ್ರಿ ಅಮ್ಮ, ಮಾತಾಡ್ಸ್ಬರ್ರಿ ಆ ತಾಯಿಗೆ.
ಹಾಂ ಸರ್, ನಾನು ಇದು ಕೇಸ್ ಕ್ಲಿಯರ್ ಆಗ್ತಿದ್ದಂಗೆ ಈ ವಾರದಲ್ಲೇ ಹೋಗಬೇಕು ಅಂತ ಇದೆ ಸರ್. ನಾನು ನಿಮಗೂ ಫೋನ್ ಮಾಡ್ತೀನಿ, ಮೇಡಮ್ ಅವ್ರಿಗೂ ಫೋನ್ ಮಾಡಿ ಹೇಳ್ತೀನಿ.
ಹ್ಞೂನಮ್ಮ. ಹಾಂ.
ಆಮೇಲೆ ಲೈವ್ ಸಂದರ್ಶನ ಕೊಡಬೇಕು ಅಂತ ನಾನು ನಿಮಗೆ ಹೇಳ್ತಿದ್ದೀನಿ ಸರ್. ನಿಜವಾಗ್ಲೂ ನಾನು ಏನು ಆಡಿಯೋ ಸುಳ್ಳು ಅದು ಇದು ಅಂತೇಳಿ ರೈಟ್ ನ್ಯೂಸ್ ಅವ್ರಿಗೆ ಸಾಕಷ್ಟು ಜನ ಅವರು ಚೇಲಾಗಳು ಮಾತಾಡ್ತಿದ್ದಾರೆ ಸರ್.
ಹ್ಞೂನಮ್ಮ. ಹ್ಞೂನಮ್ಮ.
ಆದರೆ ನಾನೇ ಲೈವಾಗಿ ಬಂದು ಅವ್ರಿಗೆ ಅವ್ರು ಎಲ್ಲಿ ಕರೀತಾರೆ ಅಲ್ಲಿಗೆ ಹೋಗಿ ನಿಜವಾಗ್ಲೂ ಸ್ಟೇಟ್ಮೆಂಟ್ ಕೊಡ್ತೀನಿ ಸರ್ ನಾನು.
ಓಕೆ ಅಮ್ಮ, ಹೃತ್ಪೂರ್ವಕವಾದ ಧನ್ಯವಾದಗಳು ಕಣಮ್ಮ ಇದು ಈ ಮಾತಿಗೆ.
ಹಾಂ ಸರ್, ನನಗಂತೂ ಅಷ್ಟು ನಮಗೆ ಕುತ್ಕೊಳ್ಳೋಕ್ಕಾಗ್ತಿಲ್ಲ ಸರ್, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಊಟ ಸೇರ್ತಿಲ್ಲ, ಅಷ್ಟು ನನಗೆ ನೊಂದ್ಕೊಳಂಗೆ ಆಗ್ತಿದೆ, ಅಷ್ಟು ನಮಗೆ ಟಾರ್ಚರ್ ಆಗಿದೆ.
ಓ
ಇಷ್ಟೆಲ್ಲ ಆದರೂ ಜನಗಳು ಇನ್ನೂ ಎಚ್ಚೆತ್ಕೊಂತಿಲ್ಲ.
ಹೌದಮ್ಮ.
ಮಂಜುನಾಥ ಸ್ವಾಮಿ ಇದನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡೋಗಲಿ ಸರ್.
ಇಲ್ಲ ಇಲ್ಲ, ಹೋಗುತ್ತಮ್ಮ, ಇಷ್ಟರಾಗೆ ಹೋಗುತ್ತೆ.
ನಾನು ಹೌದು.
ನೀವೇನು ಅದ್ರ ಬಗ್ಗೆ ಏನು ಇದು ಮಾಡ್ಕೊಳಕ್ ಹೋಗಬೇಡಿ, ಇದು ನ್ಯಾಯ ಸಿಗುತ್ತೆ.
ಹಾಂ ಸರ್.
ನಾವು ಜೀವಂತವಾಗಿರ್ಲಿ, ನಾವು ಜೀವಂತವಾಗಿ ಇರ್ಲಿಲ್ಲದ್ರೂ ಒಂದಲ್ಲ ಒಂದು ದಿವಸ ಆ ಸೌಜನ್ಯಗೆ ನ್ಯಾಯ ಸಿಗುತ್ತಮ್ಮ.
ಹೌದು. ಹಾಂ. ಹೌದು. ಹಾಂ. ಹೌದು ಸರ್, ಹೌದು.
ನಿಮ್ಮ ಹೋರಾಟ ನಮ್ಮ ಹೋರಾಟ ಎಲ್ಲ ಒಂದು ಒಗ್ಗಟ್ಟಾಗಿ ಹೋರಾಟ ಮಾಡೋಣಮ್ಮ.
ಹೌದು ಸರ್, ಹೌದು, ಆಯಿತು ಸರ್. ಅದಕ್ಕಂತೂ ನನ್ನ ಸಪೋರ್ಟು ಸರ್. ನೀವು ನನಗೆ ಎಷ್ಟು ಮಾಡಿದ್ದೀರ ಸರ್, ನಾನು ಇವತ್ತಿಗೂ ಮರೆಯಂಗಿಲ್ಲ ಅದನ್ನು.
ಇಲ್ಲ ಇಲ್ಲ ಅಮ್ಮ, ಇಲ್ಲ, ಆ ಥರ ಮಾತು ಅನ್ಬೇಡಮ್ಮ. ಅದೆಲ್ಲ ನಮಗೆ ಆ ಒಂದು ಸೌಜನ್ಯ ಶಕ್ತಿಯಿಂದಾನೇ ನಾವು ಸಹಾಯ ಮಾಡ್ತಿರೋದಮ್ಮ.
ಹೌದು ಸರ್, ಹೌದು ಸರ್, ಸೌಜನ್ಯ ಅವ್ರ ಶಕ್ತಿ ನಮಗೆ ಖಂಡಿತ ಇದೆ. ಆದರೆ ಸರ್, ಅಂದರೆ ಒಬ್ರಿಗೊಬ್ರು ಸರ್ ಹಿಂಗೆ ಸಪೋರ್ಟಾಗಿ ನಿಂತ್ಕೋಬೇಕು. ಬಂದುಬಿಟ್ಟು ಅರ್ಧದಲ್ಲೇ ಮಾತಾಡಿ ಕೈ ಬಿಟ್ಟು ಹೋಗೋದಲ್ಲ ಸರ್ ಇದು. ನಾವು ಏನು ಸರ್, ಇವತ್ತು ನಾನು ಅವತ್ತು ಪ್ರತಿಜ್ಞೆ ಮಾಡಿದ್ದು ಇಷ್ಟೇ ಸರ್.
ಹೌದೌದಮ್ಮ.
ನಾನು ಯಾರೇ ಏನೇ ಹೇಳಿದ್ರು ಸರ್, ನನ್ನ ಜನ, ನಮ್ಮ ಅಕ್ಕಪಕ್ಕದವರು, ನಮ್ಮ ರಿಲೇಷನ್ನು ನನ್ನ ಏನು ಬೈಕೊಂಡ್ರೂ ಪರವಾಗಿಲ್ಲ ಸರ್, ನಾನು ಇದಕ್ಕೆ ನಿಲ್ತೀನಿ. ಅವ್ರು ಯಾರು ಏನು ಬೇಕಾದ್ರೂ ಅಂದ್ಕೋಬೋದು, ನಾನು ಸರಿ ಇಲ್ಲ ಅಂದ್ಕೊಂಡ್ರು ನನಗೆ ಚಿಂತೆ ಇಲ್ಲ ಸರ್. ನ್ಯಾಯದ ಪರ ನಾನು ನಿಜವಾಗ್ಲೂ ಖಂಡಿತವಾಗ್ಲೂ ನಿಂತ್ಕೊಂತೀನಿ ಸರ್.
ಆಯ್ತಮ್ಮ, ಓಕೆ ಅಮ್ಮ, ಧನ್ಯವಾದಮ್ಮ. ಓಕೆ ಅಮ್ಮ, ಓಕೆ ಓಕೆ.
ಹಾಂ, ಧನ್ಯವಾದ ಸರ್. ನಾಳೆ ನಾನು ನಿಮಗೆ ಕಾಲ್ ಮಾಡಿ.
ಹಾಂ ಹಾಂ, ಈಗ ತುರುವೇಕೆರೆ ಜನ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೇನಮ್ಮ?
ಹಾಂ, ಇಡೀ ತುರುವೇಕೆರೆ ಜನ ಸರ್, ಸೌಜನ್ಯ ಹೋರಾಟಗಾರರು ಮತ್ತು ಏನು ಅಕ್ರಮ ಬಡ್ಡಿ ದಂಧೆ ಅಂತೇಳಿ ನೀವು ಮಾಡಿದ್ರಲ್ಲ ಸರ್, ತುರುವೇಕೆರೆಯಲ್ಲೂ ಇದ್ದಾರೆ ಟೀಮ್, ತುಂಬ ಜನ ಸಪೋರ್ಟ್ ಮಾಡ್ತಾ ಅವರೇ ಕೇಳ್ಕೊಂಡು ಕೇಳ್ಕೊಂಡು ಫೋನ್ ಮಾಡ್ತಿದ್ದಾರೆ ಸರ್. ನೀನು ಈ ಕೇಸಿಂದ ಯಾವಾಗಲೂ ಹಿಂದೆ ಸರಿಕೂಡ್ದು, ನಾವು ನಿಮ್ಮ ಜೊತೆ ನಿಂತ್ಕೊಂತೀವಿ ಅಂತೇಳಿ. ನನಗಂತೂ ತುಂಬ ಖುಷಿ ಆಗೈತೆ ಸರ್. ಹಿಂದೆ ಸರಿಯೋ ಮಾತೇ ಇಲ್ಲ. ಯಾವ ಪೇಪರ್ ಸ್ಟೇಟ್ಮೆಂಟ್ ಆದರೂ ನಾನು ಕೊಡ್ತೀನಿ. ನಾನು ನಮ್ಮೂರು ಸಂಘ ಬ್ಯಾನ್ ಮಾಡಿಸ್ಬೇಕು, ನಮ್ಮೂರು DP ಇದೆಯಲ್ಲ ಸರ್, ಕಲೆಕ್ಷನ್ ಸೆಂಟ್ರ್ ಇದೆಯಲ್ಲ, ಅದನ್ನೇ ಹಾಕಿಸ್ಬೇಕು ನಾಳೆ ಅನ್ನೋ ಇತ್ತು.
ಹ್ಞೂನಮ್ಮ.
ಬಟ್ ಈ ಸರ್ ಹೇಳ್ತಿದ್ದಾರೆ, ಇಡೀ ತುರುವೇಕೆರೆನೇ ಅದು Dharmasthala ಸಂಘನೇ ಬ್ಯಾನ್ ಮಾಡಿಸ್ಬಿಡೋಣ, ನೀನು ನನ್ನ ಜೊತೆ ನಿಂತ್ಕೊಳ್ಳಮ್ಮ, ನಾವು ಹೇಳ್ದಂಗೆ ಮಾಡಮ್ಮ ಸಾಕು ಅಂದವ್ರೆ ಸರ್.
ಹಾಂ ಹಾಂ, ಅದೇ ತುಮಕೂರು ಡಿಸ್ಟಿಕ್ ಅಲ್ಲ ನಮ್ಮ ತುರುವೇಕೆರೆ?
ಹಾಂ ಸರ್, ತುಮಕೂರು ಡಿಸ್ಟಿಕ್ ತುರುವೇಕೆರೆ.
ತುಮಕೂರು. ಓಕೆ, ಇಲ್ಲ ನೀವು ಹೋರಾಟ ಮಾಡಮ್ಮ, ನೀವು ಯಾವುದಕ್ಕೂ ಹಿಂದಕ್ಕೆ ಸರಿಬೇಡಿ ಅಮ್ಮ.
ಹಾಂ ಸರ್. ಇಲ್ಲ ಸರ್, ದೇವರಾಣೆ ನಿಜ.